ಮೊದಲು ಶಾಸಕರನ್ನ ಆ, ಆ, ಖರೀದಿ ಮಾ- ಖರೀದಿ ಮಾಡ್ತಾ ಇದ್ರು. ಈಗ ಶಾಸಕರ ಖರೀದಿ ನಿಂತೋಗಿದೆ. ನೇರವಾಗಿ ಮತಗಳನ್ನ ಕಳ್ತನ ಮಾಡ್ತಕ್ಕಂಥ ಕೆಲಸ ಕೈ ಹಾಕಿದ್ದಾರೆ. ಇದರ ವಿರುದ್ಧವಾಗಿ ರಾಷ್ಟ್ರ ಮಟ್ಟದ ಒಂದು ದೊಡ್ಡ ಪ್ರತಿಭಟನೆಯನ್ನ ನಾವು ರಾಮಲೀಲಾ ಮೈದಾನದಲ್ಲಿ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ನಾವು ಆಲ್ ಇಂಡಿಯಾ congress ಕಮಿಟಿಯ ವತಿಯಿಂದ ಆ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ congress ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು, ಮತ್ತೆ ನಮ್ಮ ಆಲ್ ಇಂಡಿಯಾ congress ಕಮಿಟಿಯ ಜನರಲ್ ಸೆಕ್ರೆಟರಿ ಆದ ಪ್ರಿಯಾಂಕಾ ಗಾಂಧಿ ಅವರು ಎಲ್ಲರೂ ಸಹ ಭಾಗವಹಿಸ್ತಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಪ- ಪ- ಪ್ರತಿಭಟನೆ ಆಗ್ತಾ ಇದೆ. ಹರಿಯಾಣದ ಉಸ್ತುವಾರಿ ನಾನು ವಹಿಸಿರ್ತಕ್ಕಂಥವನು. ಹರಿಯಾಣದಲ್ಲಿ ಆ, ಎಂಟು ಕ್ಷೇತ್ರದಲ್ಲಿ ಇಪ್ಪತ್ತ್ ಮೂರು ಸಾವಿರಗಳ ಓಟ್ಗಳನ್ನ ವ್ಯತ್ಯಾಸ ಮಾಡಿ ಅವ್ರು ಗೆದ್ದಿರ್ತಕ್ಕಂಥದ್ದು. ಸರಾಸರಿ ಒಂದೊಂದು ಕ್ಷೇತ್ರದಲ್ಲಿ ಮೂರು ಸಾವಿರ ಓಟನ್ನ ಕದ್ದು ಇವ್ರು ಗೆದ್ದಿರ್ತಕ್ಕಂಥದ್ದು. ಅಲ್ಲಿ ಪಾಯಿಂಟ್ ಫೈವ್ ಪರ್ಸೆಂಟ್ ಭಾರತೀಯ ಜನತಾ ಪಾರ್ಟಿ ಗೆದ್ದಿರ್ತಕ್ಕಂಥದ್ದು. ಬಹಳ ಸ್ಪಷ್ಟವಾಗಿ ಹರಿಯಾಣದಲ್ಲಿ ಗೊತ್ತಾಗುತ್ತೆ ಇವರು ವೋಟ್ ಮತವನ್ನ ಕಳ್ತನ ಮಾಡಿದ್ದಾರೆ ಅಂತ ಹೇಳಿ. ಆದ್ರಿಂದ ಇದರ ವಿರುದ್ಧ ಭಾರಿ ಆ, ಪ್ರತಿಭಟನೆ ಮಾಡ್ತಾ ಇದೀವಿ. ಹರಿಯಾಣದಿಂದಲೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ.
ಸರ್, ಇವತ್ತು ಆಳಂದ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಸ್ ಐ ಟಿ ಇದು ಚಾರ್ಜ್ ಶೀಟ್ ಫೈಲ್ ಮಾಡಿದೆ. ಅದರಲ್ಲಿ bjp ಇವರಾಗಿದ್ದ ಅಭ್ಯರ್ಥಿ ಆಗಿದ್ದಂತ ಕೈವಾಡ ಇದೆ ಅನ್ನುವಂಥ ಇದೆ.
ಬಹಳ ಸ್ಪಷ್ಟವಾಗಿ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕ್ಷೇತ್ರದಲ್ಲಿ ಬ- ಭಾರತೀಯ ಜನತಾ ಪಾರ್ಟಿಯವರು ಆ ವೋಟ್ ಚೋರಿ ಕೆಲಸವನ್ನು ಮಾಡಿದ್ದಾರೆ, ಮತ ಕಳ್ಳತನವನ್ನು ಮಾಡಿದ್ದಾರೆ. ಅಲ್ಲಂದ ಒಂದು ಉದಾಹರಣೆ. ಮತ್ತು ನೀವು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ನೋಡಿದಾಗ ಮೂವತ್ತ್ ಮೂರು ಸಾವಿರ ಓಟು ಕೇವಲ ಒಂದೇ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಬ- ಬ- ಬೆಂಬಲ ಸಿಕ್ಕಿರ್ತಕ್ಕಂಥ ನೋಡಿದಾಗ ಇವರು ಪ್ರಜಾತಂತ್ರವನ್ನ, ಪ್ರಜಾಪ್ರಭುತ್ವವನ್ನ ಧ್ವಂಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವನ ಉಳಿಸ್ಲಿಕ್ಕೆ ಮತ್ತು ಸಂವಿಧಾನ ಉಳಿಸ್ಲಿಕ್ಕೆ ದೊಡ್ಡ ಪ್ರತಿಭಟನೆ ನಾಳೆ ಮಾಡ್ತಾರೆ.
ಸರ್, ಸಿಎಂ ಡಿ ಸಿ ಎಂ ಬರ್ತಾ ಇದೆ, ಏನಾದ್ರೂ ಚರ್ಚೆ ಆಗುತ್ತೆ ಸರ್ ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟ?
ಸ್ವಾಗತ ಮಾಡ್ಲಿಕ್ಕೆ ನೀವೆಲ್ಲ ತಯಾರಿ ಮಾಡ್ಕೊಳ್ಳಿ.